ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಅಂದ್ರೆ AIMPLB ದೆಹಲಿಯ ಜಂತರ್ ಮಂತರ್ನಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಿತು. ಈ ಮಸೂದೆ ಮುಸ್ಲಿಂ ಸಮುದಾಯದ ಮೇಲೆ ನೇರ ದಾಳಿ ನಡೆಸೋಕೆ ಸರ್ಕಾರ ಯೋಜನೆ ರೂಪಿಸಿದೆ ಅಂತ AIMPLB ಆರೋಪಿಸಿದೆ. ಮಂಡಳಿಯ ಪ್ರಕಾರ ಈ ಮಸೂದೆ ವಕ್ಫ್ ಆಸ್ತಿಗಳನ್ನ ಅಕ್ರಮವಾಗಿ ವಶಪಡಿಸಿಕೊಳ್ಳೋಕೆ ದಾರಿ ಮಾಡಿಕೊಡಲಿದೆ. ಮಾರ್ಚ್ ಹದಿಮೂರನೇ ತಾರೀಕು ನಡಿಬೇಕಿದ್ದ ಈ ಪ್ರತಿಭಟನೆಯನ್ನ ಹೋಳಿ ಹಬ್ಬದ ಹಿನ್ನೆಲೆಯಲ್ಲಿ ಮುಂದೂಡಲಾಗಿತ್ತು. AIMPLB ವಕ್ತಾರ ಸೈಯದ್ ಕಾಸಿಂ ರಸೂಲ್ ಇಲ್ಯಾಸ್ ಅವರು ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರ ಈ ಮಸೂದೆ ಮೂಲಕ ಭೇದ ಭಾವ ಮೆರೆದಿದೆ ಅಂತ ಹೇಳಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ನೇತೃತ್ವದ ಕೇಂದ್ರ ಸಂಪುಟ ಜಂಟಿ ಸಂಸದೀಯ ಸಮಿತಿ ಅಂದ್ರೆ ಜೆಪಿಸಿ ಶಿಫಾರಸುಗಳ ಆಧಾರದ ಮೇಲೆ ತಿದ್ದುಪಡಿ ಮಸೂದೆಗೆ ಅನುಮೋದನೆ ನೀಡಿದ್ದು, ಬಜೆಟ್ ಅಧಿವೇಶನದ ದ್ವಿತೀಯಾರ್ಧದಲ್ಲಿ ಈ ಮಸೂದೆಯನ್ನ ಸಂಸತ್ತಿನಲ್ಲಿ ಮಂಡಿಸೋಕೆ ತಯಾರಾಗಿದೆ. AIMPLB ಪ್ರಧಾನ ಕಾರ್ಯದರ್ಶಿ ಫಜ್ಲೂರ್ ರಹೀಂ ಮುಜಾಹಿದ್ದಿ ಅವರು, ನಾವು ಸರ್ಕಾರಕ್ಕೆ ಪ್ರಜಾತಾಂತ್ರಿಕ ಹಾದಿಯಲ್ಲಿ ಮನವಿ ಮಾಡೋಕೆ ಪ್ರಯತ್ನಿಸಿದ್ದೇವೆ, ಆದರೆ ನಮ್ಮ ಮಾತುಗಳನ್ನ ಗಮನಿಸದೆ ನಮ್ಮ ಮೇಲೆ ಈ ತಿದ್ದುಪಡಿಯನ್ನ ಬಲವಂತವಾಗಿ ಹೇರೋಕೆ ಸರ್ಕಾರ ಹೊರಟಿದೆ. ನಾವು ಘರ್ಷಣೆ ಬಯಸೋದಿಲ್ಲ, ಆದರೆ ಸರ್ಕಾರ ಎಲ್ಲೆಡೆ ಸಂಘರ್ಷ ಸೃಷ್ಟಿ ಮಾಡೋಕೆ ನೋಡ್ತಿದೆ. ಈ ತಿದ್ದುಪಡಿ ದೇಶದ ವಿರುದ್ಧವಿದೆ. ಸರ್ಕಾರ ನಮ್ಮ ಮುಗ್ಧ ಹಿಂದೂ ಸಹೋದರರನ್ನ ತಪ್ಪು ದಾರಿಗೆಳೆದಿದೆ ಅಂತ ಹೇಳಿದ್ದಾರೆ. AIMPLB ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸೇರಿದಂತೆ ಹನ್ನೊಂದು ಪ್ರತಿಪಕ್ಷಗಳ ನಾಯಕರನ್ನ ಆಹ್ವಾನಿಸಲಾಗಿತ್ತು. ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಸಂಸದ ಮೊಹಮ್ಮದ್ ಬಶೀರ್ ಅವರು, ಈ ಸರ್ಕಾರ ಸಂವಿಧಾನ ವಿರೋಧಿ ಕಾರ್ಯಗಳನ್ನ ನಡೆಸುತ್ತಿದೆ, ಜೆಪಿಸಿ ಅಧ್ಯಕ್ಷರು ಅನಗತ್ಯವಾಗಿ ಪ್ರತಿಪಕ್ಷಗಳ ವಿರುದ್ಧ ಹೇಳಿಕೆ ನೀಡ್ತಿದ್ದಾರೆ, ಸರ್ಕಾರ ವಕ್ಫ್ ಆಸ್ತಿಗಳನ್ನ ಸುಲಿಗೆ ಮಾಡ್ತಿದೆ, ಐಯುಎಂಎಲ್ ಪರವಾಗಿ ನಾನು ಈ ಮಸೂದೆ ವಿರುದ್ಧ ಸಂಸತ್ನ ಒಳಗೂ ಹೊರಗೂ ಹೋರಾಟ ಮಾಡ್ತೇನೆ, ಇದು ಕ್ರೂರ ಕಾನೂನಾಗಿದೆ ಅಂತ ಹೇಳಿದ್ರು. ಎಐಎಂಐಎಂ ಸಂಸದ Asaduddin Owaisi ಮಾತನಾಡಿ, ಈ ಮಸೂದೆಯ ಮೂಲ ಉದ್ದೇಶ ಮಸೀದಿಗಳು, ಕಬ್ರಸ್ತಾನ, ಮದ್ರಸಗಳನ್ನ ವಶಪಡಿಸಿಕೊಳ್ಳೋದು. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಅವರು ಇದನ್ನ ಪ್ರತಿರೋಧಿಸದೆ ಹೋದರೆ ಭಾರತೀಯ ಮುಸ್ಲಿಮರು ಅವರನ್ನ ಎಂದಿಗೂ ಕ್ಷಮಿಸೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ರು.
कोई भी जाकर कह देगा कि ये मस्जिद मस्जिद नहीं है और कलेक्टर बोल देगा कि इंक्वायरी, और जब इंक्वायरी कलेक्टर ऑर्डर करेगा इस बिल के कानून के तहत, इस बिल के तहत, तो जब तक कलेक्टर की इंक्वायरी नहीं होती वक्फ की प्रॉपर्टी नहीं रहेगी। यही होगा ना। अगर आपकी मस्जिद है, कोई जाके बोलेगा मस्जिद नहीं है, कलेक्टर को कंप्लेन दे दिया, कलेक्टर इंक्वायरी ऑर्डर करेगा, इंक्वायरी तक जब इंक्वायरी ऑर्डर करेगा तो वो मस्जिद ही नहीं रहेगी, वक्फ नहीं रहेगा। दिल्ली में एक सौ तेईस प्रॉपर्टीज हैं जिसको दिल्ली वक्फ बोर्ड कहता है हमारी है और गवर्नमेंट बोलती है हमारी है। पार्लियामेंट सामने की मस्जिद आप देखते हैं ना, वो वो सरकार कहती है हमारी प्रॉपर्टी है, कल कलेक्टर ऑर्डर करेगा और नोटिस लगा देगा गवर्नमेंट प्रॉपर्टी। वही तो कर रहे हैं। और हिंदू धर्म में, सिखों के धर्म में, जैन धर्म में, बौद्ध धर्म में उनके जो मजहबी बोर्ड्स हैं उसमें तो कोई उन्हीं का मजहब का आदमी बन सकता है। यहाँ पर आप कैसे बना रहे हैं फिर, और ज्यादा बना सकते हैं क्या? इसका इसका इससे वक्फ को बचाने का कोई ताल्लुक नहीं है।
क्या इससे लगता है कि आपसी जो आपने जैसा भी कहा कि क्या फर्क पड़ेगा आपसी भाईचारगी पे, हिंदू पे मुसलमान?
यही ये इंशाअल्लाह नहीं पड़ना चाहिए, मगर सरकार वही चाहती है। ताकि देखिए आप अचा, आप अचानक आ, आप अचानक संभल का उठा दिए, जबकि अठारह सौ अस्सी में वो मसला हल हो चुका है। अरे भाई, पासमानदा मुसलमान का, आपका एक मुसलमान का एमपी नहीं है, बेशर्मी की भी कोई हद होती है यार। तुम एक एमपी को नहीं बना सकते? लोकसभा में कितने एमपी है तुम्हारे पास? कितने तुम्हारे पास मंत्री है बताओ, मिनिस्टर है? आप हम हमको ये बताइए कि कौन सा प्रोविजन जो वक्फ को फायदा पहुंचाएगा।
सर ये मुहिम आ रही है सर।
ये, ये सुनिए, आप कह रहे हैं कि ओरल गिफ्ट नहीं होगा, और फिर आप कानून ये कह रहा है कि अगर मैं वक्फ, ये बिल में ये कह रहे हैं कि आप ओरल गिफ्ट मस्जिद को नहीं कर सकते मगर ओरल गिफ्ट अपने औलाद कर सकते। ये कौन सा कानून है? ट्रांसफर ऑफ प्रॉपर्टी एक्ट तो एक्ट है ना, कैसा करेंगे आप ये?
सर एक मिनट एक मिनट तो सर Owaisi साहब एक मिनट।
महिला पहले से मेंबर है, महिला आप लोग पढ़ते नहीं है, महिला पहले से मेंबर है। अब बस, अब बस, अब बस, नहीं, अब नहीं, अब नहीं।
AIMPLB ಕಾರ್ಯದರ್ಶಿ ಯಾಸಿನ್ ಅಲಿ ಉಸ್ಮಾನಿ ಅವರು, ರಂಜಾನಿನ ಪವಿತ್ರ ತಿಂಗಳಲ್ಲಿ ನಮ್ಮ ಮನೆಗಳನ್ನು ತೊರೆದು ನಾವು ಹೋರಾಟಕ್ಕಿಳಿದಿದ್ದೀವಿ. ವಕ್ಫ್ ನಮ್ಮೊಂದಿಗೆ ನೇರವಾಗಿ ಸಂಬಂಧಿತವಾಗಿದೆ. ಈ ಮಸೂದೆಯನ್ನ ನಾವು ತಿರಸ್ಕರಿಸ್ತೇವೆ. ಕೇವಲ ಮುಸ್ಲಿಮರಷ್ಟೇ ಅಲ್ಲ, ಇತರ ಸಮುದಾಯದವರು ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ ಅಂತ ಹೇಳಿದ್ರು. ಆರ್ನೂರ ಐವತ್ತೈದು ಪುಟಗಳ ಈ ವರದಿ ಜನವರಿ ಮೂವತ್ತರಂದು ಲೋಕಸಭಾಧ್ಯಕ್ಷ ಓಂ ಬಿರ್ಲಾ ಅವರಿಗೆ ಸಲ್ಲಿಕೆಯಾಗಿತ್ತು. ಜೆಪಿಸಿಯಲ್ಲಿ ಬಿಜೆಪಿ ಸದಸ್ಯರ ಶಿಫಾರಸುಗಳ ಆಧಾರದ ಮೇಲೆ ಹದಿನೈದು ಹನ್ನೊಂದರ ಅಂತರದಲ್ಲಿ ಈ ತಿದ್ದುಪಡಿ ಮಸೂದೆ ಅಂಗೀಕೃತಗೊಂಡಿದೆ. ಪ್ರತಿಪಕ್ಷಗಳು ಇದನ್ನ ವಕ್ಫ್ ಮಂಡಳಿಗಳನ್ನ ನಾಶಪಡಿಸೋಕೆ ತೆಗೆದುಕೊಂಡ ಕ್ರಮ ಅಂತ ಆರೋಪಿಸಿದ್ವು. ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್ ಈ ಮಸೂದೆ ವಕ್ಫ್ ಆಸ್ತಿಗಳನ್ನ ಸುಲಿಗೆ ಮಾಡುವ ಪ್ರಯತ್ನ ಅಂತ ಟೀಕಿಸಿದ್ರು. ಕಾಂಗ್ರೆಸ್ ಸಂಸದ ಗೌರವ್ ಗೊಗೊಯ್ ಜೆಪಿಸಿ ಸಮಿತಿಯಲ್ಲಿ ಅನ್ಯಾಯ ನಡೆದಿದೆ, ಈ ಕಾನೂನು ಸಮಾಜದಲ್ಲಿ ಭಿನ್ನತೆ ಹುಟ್ಟಿಸುವ ಉದ್ದೇಶ ಹೊಂದಿದೆ ಅಂತ ಹೇಳಿದ್ರೆ, ಸಮಾಜವಾದಿ ಪಕ್ಷದ ಸಂಸದ ಧರ್ಮೇಂದ್ರ ಯಾದವ್, ನಾವು ಈ ಮಸೂದೆಯ ವಿರುದ್ಧ ಕೊನೆ ಕ್ಷಣದವರೆಗೂ ಹೋರಾಡ್ತೀವಿ, ಸರ್ಕಾರಕ್ಕೆ ಸಂಸತ್ತನ್ನ ಶಾಂತಿಯಿಂದ ನಡೆಸೋಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ಬಿಜೆಡಿ ಸಂಸದ ಮೊಹಿಬುಲ್ಲಾ ಖಾನ್, ಮಸೂದೆ ಬಗ್ಗೆ ನಾವು ನೀಡಿದ ಶಿಫಾರಸುಗಳನ್ನ ಜೆಪಿಸಿ ಪರಿಗಣಿಸಿಲ್ಲ, ಕೇಂದ್ರ ಸರ್ಕಾರ ಮುಸ್ಲಿಂ ಸಮುದಾಯದ ಧಾರ್ಮಿಕ ವ್ಯವಹಾರಗಳಲ್ಲಿ ತಲೆ ಹಾಕ್ತಿದೆ, ಇದು ತೀರಾ ಅಪಾಯಕಾರಿಯಾಗಿದೆ ಅಂತ ಎಚ್ಚರಿಸಿದ್ರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಪ್ರಮುಖ ನಾಯಕರಲ್ಲಿ ಟಿಎಂಸಿ ಸಂಸದ ಅಬೂ ತಾಹಿರ್ ಖಾನ್, ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ, ಐಯುಎಂಎಲ್ ಸಂಸದರಾದ ಮೊಹಮ್ಮದ್ ಬಶೀರ್, ಹಾರಿಸ್ ಬೀರಾನ್, ಪಿವಿ ಅಬ್ದುಲ್ ವಹಾಬ್, ಎನ್ಸಿಪಿ ಸಂಸದೆ ಫೌಜಿಯಾ ಖಾನ್, ಸಿಪಿಐ ಸಂಸದ ರಾಜಾರಾಮ್ ಸಿಂಗ್, ಎಐಎಂಐಎಂ ಸಂಸದ Asaduddin Owaisi, ಬಿಜೆಡಿ ಸಂಸದ ಮೊಹಿಬುಲ್ಲಾ ಖಾನ್ ಮತ್ತು ಕಾಂಗ್ರೆಸ್ ನಾಯಕರಾದ ಗೌರವ್ ಗೊಗೊಯಿ, ಪಪ್ಪು ಯಾದವ್, ಇಮ್ರಾನ್ ಮಸೂದ್, ಡಾಕ್ಟರ್ ಮೊಹಮ್ಮದ್ ಜಾವೇದ್, ಸೈಯದ್ ನಾಸಿರ್ ಹುಸೇನ್ ಉಪಸ್ಥಿತರಿದ್ದರು. ಸಮಾಜವಾದಿ ಪಕ್ಷದ ಸಂಸದರಾದ ಅವಧೇಶ್ ಪ್ರಸಾದ್ ಪಾಸಿ, ಧರ್ಮೇಂದ್ರ ಯಾದವ್, ಮೊಹಿಬುಲ್ಲಾ ನದ್ವಿ, ಜಿಯಾವುರ್ ರೆಹಮಾನ್ ಬಾರ್ಕ್ ಕೂಡ ಭಾಗವಹಿಸಿದ್ರು. ಕಾಂಗ್ರೆಸ್ ನಾಯಕ ಸಲ್ಮಾನ್ ಖುರ್ಷಿದ್ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಅಧ್ಯಕ್ಷರಾಗಿರುವ ಮೌಲಾನಾ ಖಾಲಿದ್ ಸೈಫುಲ್ಲಾ ರಹಮಾನಿ, ಜಮಿಯತ್ ಎ ಉಲಾಮಾ ಎ ಹಿಂದ್ ಅಧ್ಯಕ್ಷ ಮೌಲಾನಾ ಮೊಹಮ್ಮದ್ ಮದನಿ ಮತ್ತು ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಸೈಯದ್ ಸಾದತ್ತುಲ್ಲಾ ಹುಸೈನಿ ಅವರು ಹಾಜರಿದ್ದು ಮಾತನಾಡಿದರು. ಹಲವು ಮುಸ್ಲಿಂ ಮತ್ತು ಮುಸ್ಲಿಮೇತರ ಸಂಘಟನೆಗಳ ನಾಯಕರು ಉಪಸ್ಥಿತರಿದ್ದರು. ಈ ಪ್ರತಿಭಟನೆಗೆ ದೆಹಲಿ ಪೊಲೀಸರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಅನುಮತಿ ನೀಡಲಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.